ಓಹೋ ಹೋ ಹೋ ರೋಡ್ಗೆ ರೋಡ್ಗೆ. ಹಾಂ ಹೌದು. ನಮಸ್ತೆ. ಎಲ್ಲ ನಮ್ಮ ಫ್ರೆಂಡ್ಗಳಾಗ್ಬಿಟ್ಟವ್ರೆ ಚಾಲಕರೆಲ್ಲ. ಸರ್ ನಮಸ್ಕಾರ ಅಂತಾರೆ. ನೋಡಿ ಇದೇ ಡೇಂಜರ್, ಇದರಿಂದನೇ ಕಣ ಬಿದ್ದದ್ದು ನಾನು.
ಇದನ್ನ ಕ್ಲೀನ್ ಇತ್ತಾಗ ನಾನು ಇತ್ತಾಗ ನಾನು ಅಲ್ಲಿ
ಎಲ್ಲಿ ನಾನು ಇಲ್ಲಿ ಬಿದ್ದದ್ದು, ಇಲ್ಲಿ ಇಲ್ಲಿ ಬಿದ್ದು ಹೆಂಗಾಯ್ತು ಗೊತ್ತಿದ್ದು, ಹಿಂಗೆ ಹೋಯ್ತಿದ್ನಲ್ಲ ಈ ಚಕ್ರ ಅದಲ್ಲ, ಇದು ಹಿಂದಕ್ಕೆ ಹೊಂಟೋಯ್ತು.
ಹ್ಮ್ ನಾನು ಅಲ್ಲಿ ಹಾಂ ಹಾಂ ಹಾಂ
ಹಿಂದಕ್ಕೆ ಹೋಗ್ಬಿಡ್ತಲ್ಲ, ನಾನು ಅಲ್ಲೋಗಿ ಕಳ್ಕೊಂಡೆ.
ನಾನು ಅಲ್ಲಿ ಮೇಲ್ಗಡೆ ಬಿದ್ದು ಕ್ಯಾನ್ ಹತ್ರ ಬಂದ್ಬಿಟ್ಟು.
ಹಾಂ ವಾ, ಅಲ್ಲಿ ಬಿದ್ದು ಇಲ್ಲಿ ಬಂದ ಚೈನ್ ಕಟ್ಟಾಗೋಯ್ತು.
ಕ್ಯಾನ್ ಹತ್ರ. ಹಾಂ, ಗಾಡಿ ಬಂದ್ರೆ ಅಲ್ಲೇ ಇತ್ತು, ಹಿಂದಕ್ಕೆ ಹೋಗ್ಲಿಲ್ಲ ಮುಂದಕ್ಕೆ ಹೋಗ್ಲಿಲ್ಲ ಗಾಡಿ, ಹಂಗೆ ಹಿಂಗೆ ಎಳಕ ಬಂದ್ಬಿಡ್ತು.
ನಾ ಇಲ್ಲಿ ಬಿದ್ದು ಇಲ್ಲಿ ಬಂದಿದ್ದು, ಇಲ್ಲಿ ಬಂದು ಬಿದ್ದಿದ್ದೆ ಹೇಳು ಅಂದ್ರೆ. ಆ ನೀನು ಅಂದ್ರೆ ಬಿದ್ದಿರೋ ಮೆಥಡ್ ಸರಿಯಾಗದೆ ಬಿಡು, ಇಲ್ಲಾಂದ್ರೆ ಬೇಜಾನೆ ಏಟಾಗ್ಬಿಡೋದು.
ಹಾಂ ಹಾಂ ಹಂಗೆ ಎಳಕ ಬಂದ್ಬಿಡ್ತು ಹಿಂಗೆ.
ನನಗೂ ಅಷ್ಟೇ, ನನಗೆ ಉಜ್ಕೊಂಡು ಹೊಂಟೋಯ್ತು ನನಗೆ ತಲೆ.
ಹಾಂ, ಮುಂದೆ ಹೋಗ್ಲಿಲ್ಲ ಗಾಡಿ.
ಹೆಲ್ಮೆಟು, ನಾನು ಹೆಲ್ಮೆಟ್ ಏನಾರು ಇರ್ಲಿಲ್ಲ ಅಂದ್ರೆ ತಲೆ ಹೊಡೆದೋಗೋದು.
ನನ್ನ ವೆಯ್ಟ್ ಇತ್ತಲ್ಲ, ಹಿಂಗ್ ಕಾಲು ಕೆಳಗಡೆ ಸಿಗದ ಹಿಂಗೆ ಎಳಕ ಬಂದ್ಬಿಟ್ಟು.
ಹ್ಞೂ ನನಗೆ ಬಿದ್ದೇಡ್ಗೆ ತಲೆನೇ ಹೋಗ್ಬಿಡ್ತಪ್ಪ ಮುಂದಕ್ಕೆ, ತಲೆನೇ ಹೋಗಿ ನನಗೆ ಆಮೇಲೆ ನೆನ್ಸ್ಕೊಂಡೆ ಇದೇನು ಹೆಲ್ಮೆಟು ಉಜ್ಜಿ ಇಷ್ಟು ಉಜ್ಜುತ್ತದೆ ಅಂದ.
ಹಾಂ ಹಾಂ
ಆಮೇಲೆ ಫ್ಲಾಶ್ ಆಯಿತು, ಓ ತಲೆನೇ ಕೊಟ್ಟವನಿ ಅಂತ.
ಹಾಂ.
ಆಮೇಲೆ ಮಂಡಿ ತಲೆ ಎಲ್ಲ ಕೊಟ್ಟಿದ್ದೆ. ಮಂಡಿ ಮೂಳೆ ಆ್ಯಕ್ಚುಲಿ ಇದು ಟ್ವಿಸ್ಟ್ ಆಗ್ಬಿಡೋದು ಇನ್ನು ಸ್ವಲ್ಪ ಇದಾಗಿರ ಪ್ರೆಷರ್ ಬಿದ್ದಿರೆ. ಅದೇನೋ ಭಗವಂತ ಅದು ಯಾವ ರೂಪದಲ್ಲಿ ಕಾಪಾಡ್ನೋ, ಬಚಾವಾಗ್ಬಿಟ್ಟೆ. ಓ ಇದೇ ಇದು ರೆಕಾರ್ಡ್ ಆಯ್ತದಲ್ಲಪ್ಪ ಇದು ಇದು ಹೆಂಗಿದು ಅರ್ಥನೇ ಏನಿಲ್ವಲ್ಲ. ಇದು ಪೋಸ್ಟೇ ಮಾಡ್ಬಿಡ್ತೀನಿ ಬಿಡೋತ್ತಾಗೆ. ಇದು ಆಕಸ್ಮಿಕವಾಗಿ ಬಂದಂಥ ವಿಡಿಯೋ, ದಯವಿಟ್ಟು ಯಾರು ಏನೋ ಅನ್ಕೊಂಬೇಡಿ.